ವಿಜಯನಗರ ಜಿಲ್ಲೆ ಹೂವಿನಹಡಗಲಿಯಲ್ಲಿ ಶ್ರೀ ರಾಜೀವ್ ಗಾಂಧಿ ಸಭಾಭವನದಲ್ಲಿ ನಡೆಯುವ ತಾಲೂಕಾ ಪಂಚಾಯಿತಿ ಸಾಮಾನ್ಯ ಸಭೆಯ ಪ್ರಗತಿ ವರದಿಗಳನ್ನು ಭೀಮಪ್ಪ ಲಾಳಿ, ಆಡಳಿತ ಅಧಿಕಾರಿಗಳು, ಯೋಜನಾ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ವಿಜಯನಗರ ಇವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಹೂವಿನಹಡಗಲಿ ತಾಲೂಕಿನಲ್ಲಿ 80%ರಷ್ಟು ಪಠ್ಯಪುಸ್ತಕಗಳು ಮತ್ತು ತಾಲೂಕಿನ ಎಲ್ಲ ಶಾಲೆಗಳಿಗೆ ತಲುಪಿವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಪೂಜಾರ್ ಹೇಳಿದರು. ನಮ್ಮ ತಾಲೂಕಿನಲ್ಲಿ ಎಲ್ಲ ಶಾಲೆಗಳು ಪ್ರಾರಂಭವಾಗಿವೆ, ಶಾಲೆಗೆ ಮಕ್ಕಳನ್ನು ಬರಮಾಡಿಕೊಂಡಿದ್ದೇವೆ ಎಂದು ಶಿಕ್ಷಣಾಧಿಕಾರಿಗಳು ಹೇಳಿದರು. ಗ್ರಾಮೀಣ ಕುಡಿಯುವ ನೀರು ಇಲಾಖೆಯ ಅಧಿಕಾರಿಗಳಿಗೆ ನಿಮ್ಮ ತಾಲೂಕಿನಲ್ಲಿ ಜೆಜೆಎಂ ಕಾಮಗಾರಿಗಳು ಪ್ರಗತಿಯಲ್ಲಿವೆಯೇ ಅಥವಾ ಪೂರ್ಣಗೊಂಡಿವೆಯೇ ಎಂದು ಕೇಳಿದರು. ಜೆಜೆಎಂ ಕಾಂಟ್ರಾಕ್ಟ್ಗಳು ಹಳ್ಳಿಗಳಲ್ಲಿ ಸಿಸಿ ರಸ್ತೆ ಮತ್ತು ಡಾಂಬರ್ ರಸ್ತೆಯಲ್ಲಿ ಪೈಪ್ಗಳನ್ನು ಹಾಕುವಾಗ ಸರಿಯಾದ ರೀತಿಯಲ್ಲಿ ಮುಚ್ಚಿರುವುದಿಲ್ಲ. ಜನಸಾಮಾನ್ಯರಿಗೆ ಮತ್ತು ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ತೊಂದರೆಯಾಗುತ್ತಿದೆ ಎಂದು ಜನಸಾಮಾನ್ಯರು ಹೇಳುತ್ತಾರೆ. ಯಾರು ಕಾಮಗಾರಿಗಳನ್ನು ಕಳಪೆ ಮಾಡುತ್ತಾರೋ ಅಂತವರ ವಿರುದ್ಧ ಎಫ್ಐಆರ್ ಮಾಡಿಸಿ ಎಂದು ಭೀಮಪ್ಪ ಲಾಳಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಅವರವರ ಇಲಾಖೆಗಳಿಗೆ ಯೋಜನೆಗಳ ಕುರಿತು ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಉಮೇಶ್ ಮತ್ತು ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಕ್ಸ್ಪೆಂಡಿಚರ್ ಆಗದೆ ಇರೋದು. ಈ ಥರದ ಕಾಮಗಾರಿಗಳನ್ನ ಇದು ಸರ್ ಯಾವ್ದಾದ್ರು
ನಾನು ಹೇಳ್ತಿರೋದು ಮೋರ್ ದೆನ್ 30% ಎಕ್ಸ್ಪೆಂಡಿಚರ್ ಆಗಿರೋದು, 70 ವರ್ಕ್ಸ್.
ಸರ್, ಅವು ಅದೇ ಈಗ
ಎಂ ಮಾಡೋದ್ರಲ್ಲಿ ಎಂಟಿದಾವೆ.
ಸರ್, ಅದು ಲಾಸ್ಟ್ ಇಯರ್ ಸರ್. ಅಂದ್ರೆ ಅವೆಲ್ಲ ಮಟೀರಿಯಲ್ ಪೇಮೆಂಟ್ ಡ್ಯೂ, ತುಂಬಾ ಡ್ಯೂ ಇರೋದ್ರಿಂದ ಅದು ಮಾಡಿಲ್ಲ ಸರ್. ಈಗ ಮಟೀರಿಯಲ್ ಪೇಮೆಂಟ್ ಆಗ್ತಾ ಆಗ್ತಂಗೆ ಅವನು ಕೂಡ ಕಂಪ್ಲೀಷನ್ ಆಗ್ತದೆ ಸರ್.
ಲಾಸ್ಟ್ ಸೈಕಲ್ ಹಾಕಿದ್ದೀರಾ ಮಟೀರಿಯಲ್ ಪೇಮೆಂಟ್ಗೆ?
ಹೌದು ಸರ್, ಹೌದು ಸರ್. ಅದು ತುಂಬಾ ಡ್ಯೂ ಇದೆ ಸರ್. ಹಾಗಾಗಿ ಈ ವರ್ಷದ ಕೂಡ ಸಾಮಗ್ರಿಗೂ ಕೂಡ ಯಾರು ಮಟೀರಿಯಲ್ ಸಪ್ಲೈ ಮಾಡಕ್ಕೆ ಬರ್ತಾ ಇಲ್ಲ ಸರ್.
70 works material bill pending.
ಹೌದು.
ಹಾಂ ಸರ್, ಸೋಪಿಟ್ ಮಾಡ್ತಾರೆ ಸರ್. ಸರ್, ಈಗ ಆಗಿದೆ ಅಂತ ಸರ್, ಅದು ವೆಂಡರ್ ಸಿಗ್ತಾ ಇಲ್ಲ ಅಂತ ಇದಾಗಿದೆ ಸರ್. ಅಲ್ಲಿ ಏನಾಗಿದೆ ಅಂದ್ರೆ ಅವ್ರು ಲೋಕಪ್ಪರ್ ಅಂತೇಳಿ ಅವರು ಇದರಲ್ಲಿ ಅವ್ರು ಫ್ರೀ ಕೊಟ್ಟಿದ್ರು ಸರ್. ಇದು MP Prakash Saheb ಇದ್ದಾಗ ಫ್ರೀ ಕೊಟ್ಟಿದ್ರು ಜಾಗ. ಅಲ್ಲಿ ಬಿಲ್ಡಿಂಗ್ ಆಗಿದೆ, ಅಲ್ಲೆಲ್ಲ 100 ಇಂಟು 100 ಅಷ್ಟೇ ಸರ್ ಜಾಗ. ಆ ನೀರು ಹೋಗಕ್ಕೆ ಜಾಗ ಇಲ್ಲ ಸರ್. ಅವರೆಲ್ಲ ಆ ಕಡೆ ಈ ಕಡೆ ಎಲ್ಲ ಮನೆಗಳಾಗ್ಬಿಟ್ಟವು ಸರ್. ಅವ್ರು ಬಿಡ್ತಾನೆ ಇಲ್ಲ. ಹಂಗಾಗಿ ಆ ಸೋಫಿಟ್ ಆದ್ರೆ ಅನುಕೂಲ ಆಗುತ್ತೆ ಅದು.
ಕಾಂಟ್ರಾಕ್ಟರ್ ಮೇಲೆ ಇವತ್ತು ಹಂಸಾಗರ ಸ್ಟೇಷನ್ಗೆ ಹೋಗಿ ಎಫ್ಐಆರ್ ಮಾಡಿ ಬಂದಿದ್ದಾರೆ. ಮಾಧ್ಯಮದವ್ರ ಮಾಹಿತಿಗೆ AW ಕೊಟ್ಟಿದ್ದಾರೆ.
ಸರ್, ಈಗ ಇವತ್ತು ಈಗ ನಾವು ಆನ್ ಸರ್ ವರ್ಕ್ ವರ್ಕ್ ಹೆಂಗ್ ಮಾಡಕತ್ತಾರ ಅಂತ ಕೇಳ್ಬಿಟ್ಟು ಸರ್, ಎಲ್ಲ ಅನ್ಸೈಟ್ ಬಾಗಿಲಲ್ಲಿ ಹಾಕತ್ತಾರ ಸರ್.
ಇದು ಸರ್ ಯಾವ್ದು ಹೊಳಲು GP sir, Mylara GP ಮತ್ತೆ ಇದು ಸರ್ ಯಾವ್ದು ಹೊಳಲು GP ಬರ್ತಕ್ಕಂಥ
ಎಲ್ಲಿ ಎಲ್ಲಿ ಮಾಡ್ತಾ
ಸರ್. ಈಗ ಆಲ್ರೆಡಿ ಬಿಡ್ಡಿಂಗ್ ವರ್ಕ್ ಸ್ಟಾರ್ಟ್ ಆಗಿದೆ ಸರ್.
ಎಲ್ಲಿ ಸ್ಕೂಲಲ್ಲ ಎಲ್ಲಿದೆ?
ಸರ್, ಮೈಲಾರ ಬಸ್ ಸ್ಟ್ಯಾಂಡ್ ಇದೆಯಲ್ಲ sir, bus stand plus ಆಮೇಲೆ ಅಲ್ಲಿರ್ತಕ್ಕಂಥ ಪ್ರೈಮರಿ ಸ್ಕೂಲು ಮತ್ತು ಹೈಸ್ಕೂಲು ಮತ್ತು PHC ಸೆಂಟರ್ಗಳಲ್ಲಿ ಅಲ್ಲಿ ತೊಗೊಂಡಿದ್ದೀವಿ ಸರ್. ಅದೇ ರೀತಿ ಇದರಲ್ಲೂ ತೊಗೊಂಡಿದ್ದೀವಿ ಸರ್, ಯಾವುದು ಹೊಳಲು ಪಂಚಾಯತಿಯಲ್ಲಿ ಸರ್. ಎಲ್ಲ ಬಿಡ್ಡಿಂಗ್ ವರ್ಕ್ಸು ಸ್ಟಾರ್ಟ್ ಆಗಿದೆ ಸರ್. ಇನ್ನೊಂದು 10
ಕೊಡ್ತಾ ಬರೋ ಪೊಸಿಷನ್ ಇದೆಯಾ?
ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೋದಲ್ಲ?
ಅಂದರೆ 49 ಶಾಲೆಗಳು ಆಗ್ತವೆ ಸರ್, ಎಲ್ಲ ಕೊಡ್ಬೇಕು.
ಅಲ್ಲ, ಆದ್ರೂ ಪ್ರಿಸರ್ವ್ ಮಾಡಕ್ ಮತ್ತೆ ಯಾಕೆ?
ಸರ್, ನಾವು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ ಸರ್, ಫೀಸ್ ಸ್ಟ್ರಕ್ಚರ್ ಅಪ್ರೂವ್ ಮಾಡಿದ್ದೀವಿ.
ಆಮೇಲೆ RT ಇದು ಕೂಡ ಗೊಂದಲ ಐತೆ ಸರ್. RT ಅರ್ಜಿ ಕಾಲ್ ಮಾಡ್ಯಾನಲ್ಲ, BO office, ಅದು ಸರ್ವರ್ ಏನು ತೋರ್ಸತ್ತೆ, ಕನ್ಸಲ್ಟ್ BO office ಅಂತ ತೋರ್ಸತ್ತೆ. ಏನ್ರಿ ಅದು? ಅದು ವೇಸ್ಟ್ ಅಲ್ವಾ?
ಈಗ ಆಯ್ತು.
ಸುಮ್ಮನೆ ವೇಸ್ಟ್ ಅದು.
ಈಗ ಫೀಸ್
ಸರ್, ಕಳೆದ 5 ವರ್ಷದಿಂದ ಸರ್ ಎಲ್ಲ ಸರ್ಕಾರಿ ಶಾಲೆಗಳದ್ದು ನೀವು ಮ್ಯಾಪಿಂಗ್ ಮಾಡಿದ್ದಾರೆ ಸರ್. ಈ ವರ್ಷ 5 ವರ್ಷದಿಂದ 12 ಶಾಲೆ ಯಾವ ಕೂಡ ಅಡ್ಮಿಷನ್ ಇಲ್ಲ ಸರ್ RTದಲ್ಲಿ. ಅಲ್ಲಿ ಊರಾಗ ಗೌರ್ಮೆಂಟ್ ಶಾಲೆ ಇದ್ರೆ ಆ ಗೌರ್ಮೆಂಟ್ ಶಾಲೆಗೂ ಅವನು ಅಡ್ಮಿಷನ್ ಆಗ್ಬೇಕು ಸರ್. ಅದಕ್ಕೆ ನಮ್ದಲ್ಲ ಸರ್, ಇದು ಸ್ಟೇಟ್ದು ಸಾಫ್ಟ್ವೇರ್ ಸರ್.
ಅಂದ್ರೆ ಖಾಸಗಿ ಶಾಲೆ RT ಅಲ್ಲಿ ಅರ್ಜಿ ಅಡ್ಮಿಷನ್ ಕೊಡಲ್ಲ ಈಗ ನೀವು?
ಅಡ್ಮಿಷನ್ ಅಂದ್ರೆ ಸರ್, ಆ ಊರ ಶಾಲೆ ಇಲ್ಲ ಅಂದ್ರೆ ಪಕ್ಕ ಶಾಲೆ ಹೇಳ್ತಾರೆ. ಆ ಊರ ಗೌರ್ಮೆಂಟ್ ಶಾಲೆ ಇದ್ರೆ, ಏಳು ಶಾಲೆ ಇದ್ರೆ ಕೂಡ ಅಲ್ಲಿ ಅಪ್ಲಿಕೇಶನ್ ಕೊಡ್ಬೇಕು ಸರ್.
ಒಂದು ಅರ್ಬನ್ ಏರಿಯಾದಲ್ಲಿ ಪ್ರೈಮರಿ ಗೌರ್ಮೆಂಟ್ ಶಾಲೆ ಇರುತ್ತೆ, ಖಾಸಗಿ ಶಾಲೆ ಇರುತ್ತೆ.
ಹತ್ರ ಗೌರ್ಮೆಂಟ್ ಶಾಲೆ ಇದ್ರೆ ಗೌರ್ಮೆಂಟ್ ಶಾಲೆ ತೋರಿಸ್ತದೆ ಸರ್.
ಅಂದ್ರೆ ಖಾಸಗಿ ಶಾಲೆಗೆ ಮ್ಯಾಂಡೇಟರಿ ಇಲ್ಲ RT?
Mandatory ಇಲ್ಲ ಸರ್. ಓನ್ಲಿ 12 ಅಷ್ಟೇ RT ಅಂತ ಇಲ್ಲ ಸರ್ ಇದು.
ಸರ್, ಪ್ಲಾಂಟೇಶನ್ ಈಗ ಆಲ್ರೆಡಿ ಇದು ಮಳೆ ಬಿದ್ದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ ಸರ್. ಅಲ್ಲ ಸರ್, ಅದೇ ಈ ಪಿಟ್ಟಿಂಗ್ ವರ್ಕ್ ಆಗ್ತಾ ಇದೆ ಸರ್. ಹಾಗಾಗಿ ಪಿಟ್ಟಿಂಗ್ ವರ್ಕ್ ಇನ್ನೊಂದು ವಾರದಲ್ಲಿ ಕಂಪ್ಲೀಟ್ ಆಗಿದೆ ಸರ್. ಕಂಪ್ಲೀಟ್ ಆದ ಕೂಡಲೇ ಪ್ಲಾಂಟಿಂಗ್ ವರ್ಕ್ಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಸರ್.
ವರ್ಕ್ ಕಂಪ್ಲೀಷನ್ 70 ಬಾಕಿ ಇದೆ ನಿಮ್ಮದು, ಮೋರ್ ದೆನ್ 30%.
ಸರ್, ಅದೇ works completion sir, last 3 years ಏನಿದೆ ಸರ್, ಅದು ಯಾವ್ಯಾವ್ದು ಮಾಡಲಿಕ್ಕೆ ಪಾಸಿಬಲ್ ಇತ್ತಲ್ಲ ಸರ್, ಅದೆಲ್ಲದೂ ಕೂಡ ಕಂಪ್ಲೀಷನ್ ಹಾಕಿ ಯಾವ ಯಾವ ಕಾರಣಕ್ಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಸರ್, ಅದು ಮೂರು ಕೆಟಗರಿ.
ಸರ್.
ಆ ಕಡೆ ಈ ಕಡೆ ಸೈಡ್ ಅಲ್ಲ, ಸೆಂಟ್ರಿಗೆ ಹಾಕ್ತಾರೆ ಯಾರಾದ್ರೂ.
ಅದು ಸ್ವಲ್ಪ ನಾವು ಅಲ್ಲಿಗೆ ಹೋಗಿಲ್ಲ ಸರ್. ಹೋದ ಮೂಲಕ ನಾ ಸ್ವಲ್ಪ ನೋಡಿ ಹೇಳ್ತೀನಿ. ಮತ್ತು ಇನ್ನೊಂದು
ಹೋಗ್ಬೇಕಂತ ಏನಿಲ್ಲ, ಫೋಟೋ ಕಳಿಸಿದ್ರೆ ಗೊತ್ತಾಗುತ್ತೆ.
ಸರ್, ಇನ್ನೊಂದು
ಯಾರು ಎಕ್ಸಿಕ್ಯೂಟ್ ಮಾಡ್ತಾರೆ ಫೋನ್ ಮಾತ್ರ ಕೇಳ್ಬೋದು.
ನಿಮ್ಮ ಸೆಕ್ಷನ್ ಆಫೀಸರ್ ಕಳಿಸ್ರಿ, ನೀವೇ ಯಾಕೆ
ಇನ್ನೊಂದು, ಈಗ ನಾವು ಯಾವುದೇ ನಾನು ಬಂದ
ರೋಡ್ ಭಾಳ ಚಿಕ್ಕದಾಗೈತೆ, ಆ ರೋಡಿಗೆ ಹಾಕಲ್ಲ.
ಸರ್, ನಾನು ಬಂದ ಮೇಲೆ ಸರ್, ಯಾವ ಈ JJM work ಯಾವಾಗ ಹೊಸದಾಗೇನೆ ಸ್ಟಾರ್ಟ್ ಆಗ್ಯದಲ್ಲ ಸರ್, JJM work start ಆಗೋದು ನಾವು ಏನಪ್ಪ ಗ್ರಾಮ ಪಂಚಾಯತಿಯಲ್ಲಿ ಹಂತದಲ್ಲಿ ಚರ್ಚೆ ಮಾಡಿ, ಎಲ್ಲ ಚರ್ಚೆ ಮಾಡಿ ಅವರು ಮತ್ತು ನಮ್ದು ಏನಪ್ಪ ಅಂದ್ರೆ ಇದು ಈ VWC committee ಏನದಲ್ಲ ಸರ್, VWC ಅಲ್ಲ, ಅವ್ರ ಮಾರ್ಗದರ್ಶನಕ್ಕೆ ಮಾಡ್ರಂತ ಹೇಳಿದ್ದೇವೆ ಸರ್.
ಮಾಡಿರ್ತೀರಿ, ಎಲ್ಲ ಮಾಡಿರ್ತೀರಿ. ಅವ್ರು ಮಾಡ್ತಾ ಅಂತ ಹೇಳ್ತಾರೆ ಸರ್ ಅವ್ರಿಗೆ.
ಅಲ್ಲ, ಅದೇ ನಾನು ಇವತ್ತು ಅವ್ರು ಹೇಳಿದಾರ, ನಾವು ಹೋಗ್ತೇನೆ ಅಂತ ಹೇಳಿದ್ ಸರ್.
ಅಲ್ಲ ಸರ್, ದುರಂತ ಏನಂತ ಗೊತ್ತಾ? ನಾವು ಯಾಕೆ ಕೊಟ್ಟಿದ್ದೀವಿ ನೀವು ಕನ್ಸಿಡರ್
ಮುಂದ್ಗಡೆ ಕೊಡ್ತಾರೆ ಸರ್.
ಸ್ಯಾಂಕ್ಷನ್ ಪೋಸ್ಟ್
ಒಂದಿದೆ ಸರ್.
ಸ್ಯಾಂಕ್ಷನ್ ಪೋಸ್ಟ್ ಇಡೀ ತಾಲೂಕಿಗೆ?
ಎರಡು ಇದೆ ಸರ್. ಒಂದು ಇದರಲ್ಲಿದೆ ಸರ್, ಇಟಗಿಲಿದೆ. ಮತ್ತು ಅವರ THO ಇದ್ದಾರೆ ಸರ್, ಈಗ ಇನ್ಚಾರ್ಜ್ THO ಇಟಗಿಯಲ್ಲಿ. ಇನ್ನೊಂದು GH ಇದೆ ಸರ್. ಬಟ್ ಅವ್ರು ಟ್ರಾನ್ಸ್ಫರ್ ತಗೊಂಡ್ರೆ ಸರ್. ಒಬ್ಬರು ಇದು 10 ಡೆಪ್ಯುಟೇಷನ್ ಮಾಡಿದ್ದಾರೆ ಸರ್.
ಇಲ್ಲಿ ಇರೋದು ಇನ್ನೊಂದು ಪೋಸ್ಟ್, ಒಂದು ಇಟ್ಟಿಗೆ, ಇನ್ನೊಂದು
GH ಅಲ್ಲಿ ಸರ್, ಸಾರ್ವಜನಿಕ ಆಸ್ಪತ್ರೆಯಲ್ಲಿ.
ಏಮೂರಿಗೆ ತಿಳಿಸಿ.
ಶೋರ್.
ಹಾಂ ಸರ್, ಅದೇ ಇಟ್ಟಿಗೆ ಹಾಸ್ಟೆಲ್ದು ಒಂದು ಅದು ವರ್ಕ್ ಇದೆ ಅಂತ ಹೇಳಿದ್ದೆ ಸರ್. ಈಗ ಇಟ್ಟಿಗೆ ಗರ್ಲ್ಸ್ ಹಾಸ್ಟೆಲಲ್ಲಿ. ಹಾಂ ಸರ್, ಅದರ ಒಂದು ಮಾಡ್ಕೊಡಿ ಸರ್. ಇದು ಸರ್.
ನಮ್ಮೂರಾಗ ಮಾಡಿಲ್ಲ, 80,000, 60,000.
ಎಲ್ಲಿ ಮಾಡ್ಬೇಕನ್ನೋದು ಮೊನ್ನೆ ಚರ್ಚೆ ಆಗ್ಯದ ಸರ್ ಮೀಟಿಂಗ್ನಾಗ. ಅದು ಇನ್ನೂ ನಮಗೆ ಹ್ಯಾಂಡ್ ಇದು ಮಾಡಿಲ್ಲ ಸರ್.
Hand over is next step. ಯಾವತ್ತು ನೀವು ಎಸ್ಟಿಮೇಟ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟರೆ ಅವತ್ತು ಹ್ಯಾಂಡ್ ಓವರ್ ಕೊಡಬೇಕಾಗುತ್ತೆ ನಿಮಗೆ.
ಅಲ್ಲ ಸರ್.
ಈಗ ಒಂದು ನಿಮಿಷ ಕೇಳಿ. ಈಗ ಏನು ನಮ್ಮ SWM sites ಇದಾವಲ್ಲ, ಎಲ್ಲ ವಿಸಿಟ್ ಮಾಡ್ಕೊಂಬಂದು ಏನದು USTP ಏನು ಗೈಡ್ಲೈನ್ಸ್ ಇದೆ, ಈಗ ಏನೇನು ಕಂಡೀಷನ್ಸ್ ಕೊಟ್ಟಿದ್ದಾರೆ ಅವರು, ಅದ್ರ ಪ್ರಕಾರ which are most feasible
ವಿಸಿಟ್ ಮಾಡಿದ್ದೀನಿ ಸರ್. ಹಾಂ ಸರ್.
ಬಾಯ್ದದು
sites ಅಂತ ಎರಡು ಮೂರು ಸೆಲೆಕ್ಷನ್ ಮಾಡಿ ಕೊಟ್ಬಿಡಿ. ಇಲ್ಲಿ ಮಾಡ್ಬೋದಾಗಿದೆ ಅಂತ ಇವರು ಸೆಲೆಕ್ಟ್ ಆದವಲ್ಲ ಅದರಲ್ಲಿ ಒಂದಕ್ಕೆ ನಾವು DPR ಮಾಡಕ್ಕೆ ಕೊಡ್ತೀವಿ.
ಮ್ಯಾಕ್ ಬಂದ್ರೆ ಒಂದು ಕಾಣೋದಿಲ್ಲ ಇಲ್ಲಿ ಮೇಲೆ ಅಷ್ಟೇ ಕಾಣಬೇಕು. ಇಲ್ಲಿ ಮಟ್ಟ ಬರಂಗಿಲ್ಲ, ಇಲ್ಲಿ ಅಲ್ಲೇ ಇರ್ಬೇಕು, ಅಷ್ಟೇ ಇರ್ಬೇಕು.
ಸರ್, ನಾವು ಸೈಟ್ ನೋಡಿ ಯಾವ್ದಂತೇಳಿ ಆಲ್ರೆಡಿ ಮೊನ್ನೆ ಚರ್ಚೆ ಮಾಡಿದ್ದೀವಿ ಸರ್.
ಇಲ್ಲಿ ತಂದಲ್ಲ ಇಲ್ಲಿ.
ಬೀರಾಟಿ ಅಂತ ಹೇಳಿದಾರೆ, ಏನೋ ನಮಗೆ ಅದು ಹೇಳಿಲ್ಲ ಸರ್.
ಹಾಂ ಸರ್.
ಗೌರವಧನ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ.
ಇಲ್ಲ ಸರ್, ಅದು ಸಡನ್ ಆಗಿ ಬರಲ್ಲ ಸರ್. ಎಲ್ಲ ರಿಪೋರ್ಟ್ ಸ್ಟೇಟ್ ಲೆವೆಲಿಂದ ಸೆಂಟ್ರಲ್ ಸಬ್ಮಿಟ್ ಆಗ್ಬೇಕು ಸರ್. ಅದಾದ್ಮೇಲೆ ಬರ್ತದೆ ಸರ್.
ನೀನ್ ಕೇಳ್ಕೊಂಬಾರ.
ಸರ್, ಒಂದು ಲಿಂಟಲ್ ಲೆವೆಲಲ್ಲಿ ಇದೆ ಸರ್.
ಅದನ್ನು ಎಸ್ಟಿಮೇಟ್ ಕೊಡ್ಬೇಕು ನಮಗೆ.
ಎಸ್ಟಿಮೇಷನ್ ಕೊಡ್ತೀವಿ ಸರ್. ಲಿಂಟಲ್ ಲೆವೆಲಲ್ಲಿದೆ. ಆಮೇಲೆ ಇದ್ರದ್ದು ಬರ್ಕ್ನಳ್ಳಿದು ಬೇಸ್ಮೆಂಟ್ ಲೆವೆಲಲ್ಲಿದೆ ಸರ್. ಆಮೇಲೆ ಎರಡು ರಿಪೇರಿ ಅದಾವೆ ಸರ್ ಅವು. ಅವಕ್ಕೆ ವಿತಿನ್ 5 ಲ್ಯಾಕ್ಸ್ ಇದ್ರೆ ಸಾಕು ಸರ್ ರಿಪೇರಿ. ಇವಕ್ಕೆ ಮಾತ್ರ ಒಂದು 10 ಲ್ಯಾಕ್ಸ್ ಬೇಕಾಗುತ್ತೆ.
ಆಯ್ತು, ಏನು ಸಮಸ್ಯೆ ಇಲ್ಲ ನಮಗೆ. ಎಕ್ಸಾಕ್ಟ್ಲಿ ಕಾಸ್ಟಿಂಗ್ ಕೊಟ್ಟರೆ ಅದು ನಾವು
ಎಸ್ಟಿಮೇಷನ್ ಪ್ರಿಪೇರ್ ಮಾಡ್ಕೊಡ್ತೀವಿ ಸರ್, ವಿಸಿಟ್.
ಆ ವರ್ಕ್ ಅನ್ನ ಫಿಕ್ಸ್ ಮಾಡ್ಬಿಡ್ತೀವಿ. ಇದೇ ವರ್ಷ ಮುಗಿಬೇಕು, ನೀವು ಫಾಲೋ ಮಾಡ್ಬೇಕು ಸ್ವಲ್ಪ.
ಫಾಲೋ ಅಪ್ ಮಾಡಿ ಮೊನ್ನೆನೇ ಅವತ್ತು ಮೀಟಿಂಗ್ ಆಯ್ತಲ್ಲ ಸರ್, ಮರುದಿನನೇ ಕರ್ಕೊಂಡು ಹೋಗಿದ್ದೆ.
ಆ ಎಸ್ಟಿಮೇಟ್ ಕೊಡ್ತೀವಲ್ಲ, ಅದು ಆಕ್ಚುಲ್ ಎಸ್ಟಿಮೇಟ್ ಕೊಡಬೇಕು. ಫುಲ್ಲಿ ಫಂಕ್ಷನಲ್ ಮತ್ತೆ ಲಾಸ್ಟ್ ಕೊಟ್ಟು ಅದ್ರಲ್ಲಿ ಮತ್ತೆ ಯಾಕೆ ಫಂಕ್ಷನ್ ಆಗಿಲ್ಲ, ಅದಕ್ಕೆ ಇದನ್ನ ಇದು ಮಾಡಿಲ್ಲ, ಅದಕ್ಕೆ ನಾವು ಹಾಸ್ಟೆಲ್ ಟೀಚಿಂಗ್ ಮಾಡ್ತಾ ಇದ್ದಾರೆ ರೆಮಿಡಿಯಲ್ ಟೀಚಿಂಗ್
ಓನ್ಲಿ ಹಾಸ್ಟೆಲ್ ಸರ್ ಇದು. ಸರ್, ಅವರು ನಮ್ದು ಬರೇ 1000 ರುಪೀಸ್ ಇದೆ ಸರ್, ಅಲ್ಪ ಗೌರವಧನ ಸರ್. ಹಿಂಗಾಗಿ ಬರ್ತಾ ಇಲ್ಲ ಸರ್ ಅವರು. ಎಲ್ಲ ಒಂದು ಮೂರ್ನಾಲ್ಕು ಕಡೆ ಬಂದಿದ್ರು, ಮಾಡಿದ್ವಿ ಸರ್. ಹಿಂಗ ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ಸ್ ಮಾಡಿಸಿದ್ವಿ ಸರ್, ಸೈನ್ಸ್.
ಸರ್, ಸಹಕಾರ ಕೊಟ್ಟು ಟೀಚರ್ಸ್ ಡೆಪ್ಯೂಟ್ ಮಾಡಿದ್ದಾರೆ ಸರ್.
ನೋಡಿ, ತುಂಬಾ ಇಂಟ್ರೆಸ್ಟ್ ಟೀಚರ್ಸ್ ಇರ್ತಾರೆ.
ಮಾಡಿದ್ದಾರೆ ಸರ್, ಟೀಚರ್ಸ್ ಎಲ್ಲ ಬಂದು ಮಾಡಿದ್ದಾರೆ.
ಕಳಿಸ್ಬಿಟ್ರೆ ಅಟ್ಲೀಸ್ಟ್ ಸ್ವಲ್ಪ ನಿಮ್ಗೂ ಹೆಲ್ಪ್ ಆಗುತ್ತೆ ಅಲ್ಟಿಮೇಟ್ಲಿ.
ಪ್ರತಿ ಹಾಸ್ಟೆಲಿಗೆ ಕಳಿಸಿದ್ದೀನಿ ಸರ್.
ಗೌರವಧನಕ್ಕಿಂತ ಹೆಚ್ಚು ಡೆಪ್ಯೂಟ್ ಮಾಡಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ.
31ರಲ್ಲಿ ಯಾವುದೋ ಒಂದೇ ಹಾಸ್ಟೆಲ್ ಕಾನ್ಸ್ಟಿಟ್ಯೂಷನ್ ಇದೆ ಅದು, ಅಥವಾ ಎಲ್ಲ ಕಡೆ ಎಲ್ಲ ಹಾಸ್ಟೆಲ್ 31 ವಿದ್ಯಾರ್ಥಿಗಳೇನು ಅನುತ್ತೀರ್ಣ ಆಗಿದ್ದಾರೆ ಈಗ?
ಹೌದು ಸರ್.
ಸರ್, ಅವರು ಒಂದು ಎರಡು ಸಬ್ಜೆಕ್ಟ್ ಆಗಿದೆ ಸರ್. ಈ ಎಕ್ಸಾಮಿಗೆ
ಇದ್ರ ಕವರ್ ಆಗ್ಬೋದು ಸರ್. ಹೌದು ಸರ್.
ಟೋಟಲ್ ಟೀಚಿಂಗ್ ಸ್ವಲ್ಪ ಟೀಚರ್ಸ್ ಕಳಿಸ್ಬಿಟ್ರೆ ಸ್ವಲ್ಪ ನಿಮ್ಗೆ ಹೆಲ್ಪ್.
ಸರ್,
ಇಲ್ಲ, ಭಾಳ ಹೆಲ್ಪ್ ಮಾಡಿದ್ದಾರೆ ಸರ್, ಈ ಸಲ ಮಾಡಿದ್ದಾರೆ.
ಪ್ರತಿ ಹಾಸ್ಟೆಲಿಗೆ ಕಳಿಸ್ಬಿಟ್ಟು ಸರ್.
ಹಾಂ ಸರ್. Sir, out of 275ದಲ್ಲಿ 246 pass ಆಗಿದೆ ಸರ್.
ಈಗ ಇದು ಹಾಸ್ಟೆಲ್ ರಿಕ್ವೈರ್ಮೆಂಟ್ ಎಲ್ಲ ಕೊಟ್ಟಿದ್ದಲ್ಲ ನಿಮ್ಮ DD ಆಫೀಸ್ಗೆ?
ಕೊಟ್ಟಿದ್ದೀವಿ ಸರ್ ಎಲ್ಲ ಸರ್. ಇನ್ನೊಂದು ಸರ್, ಈಗ KKRDಯಲ್ಲಿ ನಮಗೆ ಯಾವುದೋ ಹಾಸಿಗೆ ಹೊದಿಕೆ 10 ವರ್ಷದಿಂದ ಯಾವ ಸಪ್ಲೈ ಆಗಿದ್ದಿಲ್ಲ ಸರ್. ಈಗ ನಮಗೇನು ಅಡ್ಮಿಟೆನ್ಸ್ ಅಂತ ಲಾಸ್ಟ್ ಇಯರ್ ಇತ್ತಲ್ಲ ಸರ್, ಆ ಅಡ್ಮಿಷನ್ ಸ್ಟ್ರೆಂತ್ಗೆ ಎಲ್ಲ ಹಾಸಿಗೆ, ಹೊದಿಕೆ, ಮತ್ತೆ ಸೊಳ್ಳೆ ಪರದೆ ಸರ್, ಶೂ, ಇವು ನೈಟ್ ಡ್ರೆಸ್ ಎಲ್ಲ ಬಂದಿದೆ ಸರ್.
ಬಂದಿದೆ ಸರ್, ಎಲ್ಲ ಬಂದಿದೆ ಸರ್. ಇವೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಸರ್ ಎಲ್ಲ ಹಾಸ್ಟೆಲ್ಗಳಿಗೆ. ಅದು 17 ಹಾಸ್ಟೆಲ್ಗೆ ಬಂದಿದೆ ಸರ್. 13 ಪ್ರೀ ಮೆಟ್ರಿಕ್, 4 ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗೆ ಬಂದಿದೆ. ಕೆಲವೊಂದು KKRDಯಲ್ಲಿ ಸಾಹೇಬರು, MLA ಸಾಹೇಬರು ವರ್ಕ್ ತೊಗೊಂಡಿದ್ದಾರೆ ಸರ್, ಅವನು ಮಾಡಿಸ್ತಾ ಇದ್ದಾರೆ ಸರ್ ಈಗ. ಮತ್ತು ಈ ವರ್ಷಕ್ಕೂ ರಿಕ್ವೈರ್ಮೆಂಟ್ ಕೇಳಿದ್ರೆ ಕೊಟ್ಟಿದ್ದೀವಿ ಸರ್ ಎಲ್ಲ. ಹಾಂ ಸರ್.
ಎಲ್ಲ ಜನರಲ್ ಫಾರ್ಮಲ್ಲಿ ನಿಮ್ಗೆ ಬಹಳಷ್ಟು ಕೆಲಸ ತೊಗೊಂಡ್ಬಿಟ್ಟಿದೆ, ಇನ್ಕ್ಲೂಡಿಂಗ್ ಮೇಂಟೆನೆನ್ಸ್ ವರ್ಕ್ ತೊಗೊಂಡ್ಬಿಟ್ಟಿದ್ದೀರಿ.
ಹೇಳಿ ಸರ್.
ಹ್ಞೂ ಸರ್.
ಅದು ಎಕ್ಸ್ಪೆಂಡಿಚರ್ ಮಾಡಕ್ ಬರೋದಿಲ್ಲ, ಕ್ಲೋಸ್ ಮಾಡ್ತಾರೆ ರಿಪೀಟೆಡ್ಲಿ ಹೇಳ್ತಾ ಇದ್ವಿ. ಬಟ್ ನಿಮ್ಮಿಂದ ಅಷ್ಟು ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇಲ್ಲ. ಹಂಗೆ ಸುಮ್ಮನೆ ಒನ್ಸ್ ನಾವು ರಿಕವರಿ ಆಗಿಬಿಟ್ರೆ ಅದು ತುಂಬಾ ಕಷ್ಟ ಆಗುತ್ತೆ.
ಸರಿ ಸರ್.
ಮೇಂಟೆನೆನ್ಸ್ ವರ್ಕ್ ಹಾಕಿಬಿಟ್ಟಿದ್ದಾರೆ, ಮೋಸ್ಟ್ಲಿ ಅವ್ರ ಕೊರತೆ ಇರ್ಬೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಯಾವ್ದಾದ್ರು ಕೂಡ ಇವತ್ತು ನಮಗೆ ಎಕ್ಸ್ಪೆಂಡಿಚರ್ ಬುಕ್ ಮಾಡಕ್ ಬರಲ್ಲ ಅವರು.
ಹಾಂ ಸರ್. ಸರಿ ಸರ್, ಹಾಂ ನೋಡಿ.
ಸೊ ನಿಮ್ದು ಏನು ರಿಕ್ವೈರ್ಮೆಂಟ್ ಇದೆ ಲೇಟೆಸ್ಟ್ ಅದ್ರ ಪ್ರಕಾರ ಎಸ್ಟಿಮೇಟ್ನ ಚೆಕ್ ಮಾಡ್ಕೊಂಡು ಸರ್.
ಎಲ್ಲದೂ ತೋರಿಸಿ, ನಿಮ್ಗೆ ಏನೇನು ಆಗ್ಬೇಕಂತ ಕೂಡ ತೋರಿಸಿ ಹೇಳ್ರಿ ನಮ್ಗೆ. ರೈಟ್.
ಇನ್ಕ್ಲೂಡಿಂಗ್ ಎಜುಕೇಷನ್ ನೆಕ್ಸ್ಟ್ ವೀಕಲ್ಲಿ ಕೊಡ್ತೀನಿ ಸರ್.
ಎಷ್ಟು ದಿವಸ ಆಗುತ್ತೆ? 4 ದಿವಸ ಕೊಡ್ಬೋದಾ?
ಎಜುಕೇಷನ್ ಡಿಪಾರ್ಟ್ಮೆಂಟದ್ದು ಪ್ಲಸ್ ಎಜುಕೇಷನ್.
ಎಜುಕೇಶನ್ ಏನಿದೆ ಅದು ವರ್ಕ್ ಲಿಸ್ಟ್ ಕೊಟ್ಟಿದ್ದಾರೆ ಅವ್ರು. ಇದನ್ನು ಸೋಮವಾರ ಮತ್ತು ಮಂಗಳವಾರ ಸಿಗುತ್ತೆ ನಮ್ಗೆ ಕೊಟ್ಟು.